ಹುಲಿ ದಿನಾಚರಣೆ ಅಂಗವಾಗಿ ದೆಹಲಿಯಲ್ಲಿಂದು ಪರಿಸರ ಮತ್ತು ಅರಣ್ಯ ಇಲಾಖೆ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಕೇಂದ್ರ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಖಾತೆ ಸಚಿವ ಭೂಪೇಂದ್ರ ಯಾದವ್ ಪಾಲ್ಗೊಂಡಿದ್ದರು. ಈ ವೇಳೆ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು, ಪರಿಸರವಾದಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಕಾಡಿನ ಒಳನೋಟವನ್ನು ಒಳಗೊಂಡ ಕೃತಿ ಸ್ಟ್ರಿಪ್ಸ್ ಬಿಡುಗಡೆ ಮಾಡಲಾಯಿತು. ಹುಲಿ, ಜಲಮೂಲಗಳ ಸಂರಕ್ಷಣೆ ಸೇರಿದಂತೆ ಪರಿಸರ ಜಾಗೃತಿ ಮೂಡಿಸಲಾಯಿತು.
इस विशेष पब्लिकेशन के विमोचन पर माननीय मंत्री महोदय द्वारा अंततः तालियां बजती रहें।
ಈ ವೇಳೆ ಸಚಿವ ಭೂಪೇಂದ್ರ ಯಾದವ್, ಹುಲಿ ಸಂರಕ್ಷಣೆಯಲ್ಲಿ ಭಾರತ ಗಮನಾರ್ಹ ಪ್ರಗತಿ ಸಾಧಿಸಿದ್ದು, ಐವತ್ತೆಂಟು ಮೀಸಲು ಪ್ರದೇಶಗಳಲ್ಲಿ ಮೂರು ಸಾವಿರದ ಎಂಟುನೂರ ಇಪ್ಪತ್ತೆರಡು ಹುಲಿಗಳು ಭಾರತದಲ್ಲಿವೆ. ಇದು ಹುಲಿ ಸಂರಕ್ಷಣೆಯಲ್ಲಿ ಜಾಗತಿಕ ಮಟ್ಟದ ಮಹತ್ವದ ಸಾಧನೆಯಾಗಿದೆ. ಹುಲಿ ಹಾಗೂ ಅವುಗಳು ವಾಸಿಸುವ ಪರಿಸರ ವ್ಯವಸ್ಥೆಯನ್ನು ಸಂರಕ್ಷಿಸಲು ಪ್ರತಿಯೊಬ್ಬರೂ ಶ್ರಮಿಸುವುದು ಅಗತ್ಯವಾಗಿದೆ ಎಂದು ತಿಳಿಸಿದರು. ಹುಲಿಗಳು ಎದುರಿಸುತ್ತಿರುವ ಸವಾಲು ಅವುಗಳ ಭವಿಷ್ಯವನ್ನು ರೂಪಿಸಲು ನಡೆಯುತ್ತಿರುವ ಜಾಗೃತಿ ಪ್ರಯತ್ನಗಳಿಗೆ ಈ ದಿನ ಪ್ರಮುಖ ವೇದಿಕೆಯಾಗಿದೆ ಎಂದು ಹೇಳಿದರು.